ಏ ನಿಧಾನಪ್ಪ, ನೋಡಿ ಅದೇ ಜಾರತ್ತೆ ಅಂತ ಹೇಳದ್ನಲ್ಲ. ಹ್ಞೂ.
ಫೋಕಸ್ ಮಾಡ್ರಿಪ್ಪ, ಸರಿಯಾಗ್ಬಿಟ್ರೆ ಕೈ ಹಚ್ಬಿಡ್ತೀನಿ.
ಹಾಂ, ಅರ್ಜೆಂಟ್ ಮಾಡ್ಕೋಬೇಡಿ, ನಿಧಾನಕ್ಕೆ ಮಾಡಿ.
ದೇವ್ರನ್ನ ಯಾವ ಥರ ಪೂಜಿಸಿರ್ತೀವಿ, ಕೊನೆಗೆ ಯಾರು ತರ್ತಾರೆ.
ಪೂಜೆ ಆದಮೇಲೆ ನೋಡಿ, ಹಾಂ, ಇದಕ್ಕೆ ಬೆಲೆನೇ ಇಲ್ಲದೆ ಮಾಡಿಬಿಡ್ತಾರೆ.
ಮತ್ತೆ ನಾವೇ ಬೈಕೋತೀವಿ ದೇವರು ಧರ್ಮ ಹಾಗೆ ಹೀಗೆ.
ಅಲ್ಲ, ಇದೆಲ್ಲ ಶುದ್ಧ ಇದ್ದರೆ ತಾನೇ ಅದೆಲ್ಲ ಸರಿ ಹೋಗೋದು.
ನಾಲ್ಕ.
ಓ, ಅವೇರ್ನೆಸ್ ಕ್ರಿಯೇಟ್ ಆಗಬೇಕು, ಇದನ್ನು ಯಾವ ರೀತಿ ಬಳಸಬೇಕು ಏನು.
ನಿಜ ನಿಜ.
ಹಾಂ.
ಇವ್ರಿಗೆ ಒಂದು ಫೋನ್ ಹಚ್ಚು, ಸುಮ್ಮ ಫೋಟೋ ಬರ್ಕೋತ ಬರ್ರಿ ಅಂತ.
ಈ ಕವರ್ ಎಲ್ಲ ಇರುತ್ತಲ್ಲ, ಅದನ್ನು ಎಲ್ಲ ಹಾಕೋಣ.
ಹಾಂ, ಅದನ್ನ ಫಸ್ಟಿಗೆ ಇಲ್ಲೇ ಕಲೆಕ್ಟ್ ಮಾಡಿ, ಅವು ಯಾವ್ದ್ಯಾವುದು ಇದು ಪಟಗಳಿರುತ್ತೋ ಅದನ್ನ ಮಾತ್ರ ನಾವು ತಗೊಳ್ಳೋಣ.
ಅಲ್ಲ, ಹಾಂ, ಅದೇ ಇದನ್ನು ಡಿಸ್ಪ್ಯಾಚ್ ಇಲ್ಲೇ ಮಾಡೋದು.
ಅದನ್ನ ಹಾಂ, ಇದನ್ನ ಯಾವುದನ್ನ?
ಈ ಕವರ್ಗಳಲ್ಲೆಲ್ಲ ಫೋಟೋ ಇದೆ.
ಆ ಕವರ್ಗಳ ಸಮೇತ ತಗೊಳ್ಳಿ, ಅವು ಫೋಟೋಗಳು ಮಾತ್ರ ತಗೊಳ್ಳೋಣ, ಉಳ್ದಿದ್ದು ಬೇಡ ನಮಗೆ ಇವತ್ತು.
ಹಾಂ, ಸರಿ.
ಮತ್ತೆ ಮುಂದೆ ಒಂದು ಸರ್ತಿ ಇಲ್ಲೇ ಯಾವುದು ಸ್ವಚ್ಛತೆ ಇಟ್ಕೊಳ್ಳೋಣ ಇದ್ರದ್ದು.
ಹಾಂ,
ಒಂದು ಟೀಮ್ಗೆ ಕರೆಸಿ ಸ್ವಚ್ಛತೆನೂ ಮಾಡೋಣ. ನನ್ನ ಮೊಬೈಲ್ ನಿಂತ್ಕೊಂಡು ಇಲ್ಲ ಬರ್ತಿಲ್ಲ. ನಿನ್ನ ಕಡೆ ನಂಬರ್ ಇದ್ರೆ ಸ್ವಲ್ಪ ಪೂಜೆ ಫೋನ್ ಹಚ್ಚು. ಏನು ನಾಟ ಏನು ಮಾಡ್ತಪ್ಪ, ಎಲ್ಲೇ ಬಾತೆ ಈ ಫೋಟೋ ಹೊಡಿಲಿ, ಆಮೇಲೆ ಇಲ್ಲೇ ಇಲ್ಲ ಹೊರ ನಾಷ್ಟ ಮಾಡ್ಬಿಟ್ಟು.
ನಿಮ್ಮ ಮೂರು ಜನರ ಹೆಸರೇನು ಹೇಳಿದ್ದು?
ನನ್ನ ಹೆಸರು ಅಮೃತ್ ಅಂತ.
ಅಮೃತ್. ನಿಮ್ಮ ಹೆಸರಪ್ಪ?
ಶೇಖರ್.
ಶೇಖರ್. ನಿಮ್ಮ ಹೆಸರೇನು ಇವರೇ?
ಶ್ರೀನಿಧಿ, ಶ್ರೀನಿಧಿ.
ಶ್ರೀನಿಧಿ. ಬಾಗಲಕೋಟೆ ಅವರಲ್ಲ ನೀವು?
ನಾವು ಇವರು ಬಾಗಲಕೋಟೆ, ಅವ್ರದ್ದು ಮೂಡುಬಿದ್ರೆ, ಬಟ್ ಇರೋದು ಇಲ್ಲೇ ಬೆಂಗಳೂರಲ್ಲಿ.
ಮೂಡ್ಬಿದ್ರೆ. ಓಕೆಪ್ಪ, good good work.